ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀವಿ. ಸೊ ಮತ್ತೊಂದು ವಿಡಿಯೋ ತೊಗೊಂಬಂದಿದ್ದೀವಿ. ಸೊ ಒಂದು ವಾರ ಆಯಿತು ಒಂದು ವಿಡಿಯೋ ಹಾಕಿ. ಸೊ ಬೇಗ ಬೇಗ ಸಪೋರ್ಟ್ ಮಾಡಿ ಗೈಸ್, ಈ ಚಾನಲದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ನೂರು ಜನ ಆಗ್ತಾರೆ ಅಂತ ವೆಯ್ಟ್ ಮಾಡೋದು, ನೂರು ಜನ ಆಗಿಲ್ಲ, ಎಪ್ ಎಂಬತ್ತು ಜನ ಆಗಿದ್ದೀರಾ. ಸೊ ಒಂದು ವಿಡಿಯೋಗಾದರೂ ಒಂದು ನೂರು ಜನ ಸಬ್ಸ್ಕ್ರೈಬ್ ಆಗಬೇಕಲ್ವಾ? ಸೊ ಆ ಚಾನಲಲ್ಲಿ ಏಳು ಸಾವಿರ ಇದ್ದೀರಾ. ಒಂದು ಅದರಿಂದ ಬರ್ತಾನೆ ಇರಿ ಒಂದೊಂದು ವಿಡಿಯೋಗೆ ನೂರು ನೂರು ಜನ, ಓಕೆನಾ?
ಏನಂದ್ರೆ ಯಾರು ಮಾತಾಡ್ತಾರೆ ಅವಾಗ ಅವ್ರ ಹತ್ರಕ್ಕೆ ಹೋಗೋದು ನಮ್ ಖುಷಿ.
ಹ್ಞೂ
ನಾನ್ ಮಾತಾಡ್ದೆ ಫಸ್ಟು, ನಿಮ್ ನಿಮ್ದು ಚಾನಲ್ ಅಲ್ವಾ, ನೀವು ಮಾತಾಡಿ ಅಂತ ನಾನಂದೆ.
ಹ್ಞೂ
ಅದಕ್ಕೆ ಇವ್ರು ಶುರು ಮಾಡಿದ್ರು. ಅದಕ್ಕೆ ಇವಾಗ ನನ್ನ ಹತ್ರ ಇದ್ದವನು ಇವಾಗ ಆಗ್ಲೇ ಅವ್ರ ಅಪ್ಪ ಶುರು ಮಾಡ್ತಾರೆ, ಹಂಗೇನೆ ಅವ್ರ ಹತ್ರಕ್ಕೆ ಹೋಗೋದು.
ಆಯ್ ಮಾಡು ಮಗನೇ, ಮಾಡಲ್ವಾ? ಹ್ಞೂ ಆಯಿತು,
ಇವಾಗ ಏನಪ್ಪ ಅಂದ್ರೆ ನೀನೇನು ಊರಿಗೆ ಹೋಗ್ತೀವಲ್ವಾ, ಅದಕ್ಕೆ ಬಟ್ಟೆ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ. ಹಾಗೇನೆ ನಿಮ್ಗೂ ತೋರ್ಸೋಣ ಹೆಂಗ್ ಬಟ್ಟೆ ಪ್ಯಾಕ್ ಮಾಡ್ಕೋತೀನಿ, ಹೆಂಗೋ ಇಲ್ಲ ಮಾಮೂಲಿ ಎಲ್ಲರೂ ಹೆಂಗೆ ಮಾಡ್ಕೋತಾರೆ ಹಂಗೇನೆ. ನನ್ನೊಂದು ಏನೋ ನಿಮ್ಮ ಥರ ನಾನಿರಲ್ಲ, ನಮ್ಮ ಥರ ನೀವಿರಲ್ಲ ಅಲ್ವಾ, ಅದಕ್ಕೋಸ್ಕರ ತೋರ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂತಿದ್ದೀನಿ.
ಆಯ್ ಮಾಡು, ಆಯ್ ಮಾಡು ಮಗನೇ, ಆಯ್ ಮಾಡು.
ಎರಡು ವಾರದಿಂದ ಬಟ್ಟೆ ಪ್ಯಾಕ್ ಮಾಡ್ಕೋತೀನಿ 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 ಅಂತ ಇದ್ದಿದ್ದು ಮಾಡ್ಕೊಂಡೆ ಇಲ್ಲ.
ಮಾಡ್ಕೊಂಡೇ ಇಲ್ಲ.
ಇನ್ನು ಮೂರು ದಿನ ಐತೆ ನಾವು ಊರಿಗೆ ಹೋಗೋಕ್ಕೆ. ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೋತೀನಿ ಅಂತ ಮಕ್ಳದ್ದು ಇವ್ರದ್ದು ಎಲ್ಲ ಬಟ್ಟೆನೆಲ್ಲ ಇಟ್ಕೊಂಡು ಕೂತಿದ್ದೀನಿ. ಫಸ್ಟ್ ನನ್ನ ಬಟ್ಟೆಗಳು ಪ್ಯಾಕ್ ಮಾಡ್ಕೊಡ್ತೀನಿ, ಆಮೇಲೆ ಇವ್ರ ಬಟ್ಟೆಗಳು ಪ್ಯಾಕ್ ಮಾಡ್ತೀನಿ.
ಓಕೆ
ಅಂದರೆ ಇವರೇ ಕೊಡಬೇಕು ಬಟ್ಟೆ, ಯಾವುದೇ ತೊಗೋಬೇಕು ಅಂತ ಅಂದ್ಬಿಟ್ಟು. ಅಂದರೆ ಶರ್ಟ್ ಎಲ್ಲ ನಾನೇ ತೊಗೋತೀನಿ, ಜೀನ್ಸ್ ಪ್ಯಾಂಟಸ್ಸು ನನಗೆ ಗೊತ್ತಾಗಲ್ಲ ಇದು ಅವ್ರಿಗೆ ಹೆಂಗಾಗುತ್ತೆ, ಕಂಫರ್ಟ್ ಆಗಿರೋದು ಅವ್ರಿಗೆ ಬೇಕಾಗಿರೋದು ತಗೋತಾರೆ ಅವರು. ಅದನ್ನು ಜೋಡಿಸ್ಕೋತೀನಿ ಅಷ್ಟೇ ನಾನು.
ಓಕೆ.
ಅವ್ರಂತೂ ಜೋಡಿಸ್ಕೊಡಲ್ಲ, ನಾನು ನನ್ಗೆ ಹೆಲ್ಪ್ ಮಾಡಲ್ಲ ಅವರು ಈ ವಿಚಾರದಲ್ಲಿ. ನಾನೆಲ್ಲ ಮಾಡ್ಕೋಬೇಕು. ಎಲ್ಲ ವಿಚಾರದಲ್ಲೂ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೋಬಿಡಿ ನೀವು. ಇವಾಗ ನಾನು ನೋಡಿ ಈ ಫುಲ್ ಬ್ಯಾಗ್, ಇದು ನನಗೆ ಬ್ಯಾಗ್. ಇನ್ನೊಂದು ಬ್ಯಾಗ್ ಇದೆ, ಅದು ನನ್ನ ಮಕ್ಳಿಗೆ ನನ್ನ ಗಂಡಂಗೆ ಅಂತ. ಇದೊಂದು ಫುಲ್ ಬ್ಯಾಗ್ ನನಗೆ ಅಂತ. ನಮ್ಮ ಮಕ್ಳು ಬೇರೆ ಮದ್ ಮಧ್ಯದಲ್ಲಿ ಬರ್ತಾ ಇರ್ತಾರೆ. ಏ ಏ ಅಯ್ಯೋ ಅವ್ನು ಬಂದ ಹೊಡಿಯೋಣ ಸುಮ್ಮನಿರೋ ಅವನಿಗೆ. ನನ್ನ ಇಬ್ಬರು ಮಕ್ಳನ್ನು ಹೊರಗಡೆ ಕಳ್ಸಿದ್ಯಾ, ಮತ್ತೆ ಬಂದು ನಿಂತಿದ್ದಾರೆ ಇವರು ಅಣ್ಣವರು. ನಾನು ಇರಲೇಬೇಕು ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು ಅವನಿಗೆ ಇಷ್ಟ ವಿಡಿಯೋದಲ್ಲಿ ಅವನೇ ಅವನ್ನೇ ನೋಡ್ಕೊಳಕ್ಕೆ ಇಷ್ಟಪಡ್ತಾನೆ. ನೀವು ನೋಡಿ ಮಿರರ್ ನೋಡ್ತಾ ಇದ್ದಾನೆ. ಆಮೇಲೆ ನಾನು ಎಲ್ಲ ಬಟ್ಟೆಗಳೂ ನಾನು ಮೀಶೋದಲ್ಲೇ ತಗೊಳ್ಳೋದು ಯಾವಾಗ್ಲೂ. ಆ ಬಟ್ಟೆಗಳು ಊರಿಗೆ ಹೋದಾಗ ಹೆಂಗೆ ಹೆಂಗೆ ಯಾವ ಯಾವ ರೀತಿ ತೊಗೊಂಡಿದ್ದೀನಿ ಅಂತ ನೋಡ್ತೀರ ನೀವು. ಏನೋ ಲಿಂಕ್ ಕೇಳಿ ಆ ಬಟ್ಟೆಯಲ್ಲಿ ಒಬ್ರಿಗೆ ಇಷ್ಟ ಆಗುತ್ತೆ ನಾನು ಹಾಕೊಳ್ಳೋ ಬಟ್ಟೆಗಳು, ಲಿಂಕ್ ಕೊಡಿ ಅಂತ ಕೇಳ್ತೀರಾ. ಅದಕ್ಕೋಸ್ಕರ ಕಮೆಂಟ್ ಮಾಡಿ, ಲಿಂಕ್ ಬೇಕಾದರೆ ನಾನು ಕೊಡ್ತೀನಿ. ನೋಡಿ ಇದೊಂದು ಟಾಪು ನನಗಿಂತ ದೊಡ್ಡದ ಕಾಣ್ತೈತಿಲ್ಲ ಅಷ್ಟೇನೆ, ನಾನು ನನಗೆ ಆಗಲ್ಲ ನನಗೆ. ಅದು ಚೆನ್ನಾಗಿ ಫಿಟ್ಟಿಂಗಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ಫುಲ್ಲು ಸಟ್ಟು, ಪ್ಯಾಂಟು ವೇಲು ಎಲ್ಲ ಸೆಟ್ಟು ಇದನ್ನು ಮಾಡ್ಕೋತಾ ಇದ್ದೀನಿ ಇವಾಗ. ಊರಿಗೆ ಹೋದಾಗ ಇದನ್ನ ಹಾಕೋತೀನಿ. ಮನೆ ಹತ್ರ ಇದ್ದಾಗ ಇಲ್ಲೆಲ್ಲ ಹಾಕೊಳ್ಳಲ್ಲ ಹೊಸ ಹೊಸ ಬಟ್ಟೆಗಳು ಅದನ್ನು. ಇದೊಂದು ಟಾಪ್ ತೋರಿಸ್ತೀನಿ. ಏನಂದ್ರೆ ಒಂದ್ಸಲ ಹಾಕೊಂಡು ಯೂಸ್ ಮಾಡಿ ಹಂಗೆ ಮಡಗ್ಬಿಟ್ಟಿದ್ದೀನಿ ಗೈಸ್. ನಾನು ಮೀಶೋಯಿಂದ ತೊಗೊಂಡಿರ್ತೀನ, ಹಾಕೊಂಡು ಹಂಗೆ ಮಡಗ್ಬಿಟ್ಟಿದ್ದೀನಿ. ಅದು ಒಂಥರ ಸುಕ್ಕು ಬಂದಂಗೆ ಆಗ್ಬಿಡುತ್ತೆ, ಐರನ್ ಮಾಡ್ಕೋಬೇಕು. ನನಗೆ ಈ ಟಾಪ್ ತುಂಬಾ ಇಷ್ಟ.
ಈ ಥರ ಬಫ್ ಥರ ಇರುತ್ತೆ.
ಪಲಾವ್ ಮಾಡಿದ್ದು ಹುಷಾರಾಗವ್ರ ಎಲ್ಲ ಅಲ್ಲಿ.
ನಮ್ಮನೆಯವ್ರ ಅಜ್ಜಿ ಫೋನ್ ಮಾಡಿದ್ರೇನೋ ಹೋಗ್ತಾ ಇದ್ದಾರೆ, ಅದ್ರ ಜೊತೆಗೆ ಮಕ್ಕಳು ಹೋಗ್ತಿದ್ದಾರೆ. ಹೆಂಗೋ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಇದು ಮಾಡಿದ್ರು. ಚೆನ್ನಾಗಿ ಬಫ್ ರೀತಿ ತೋಳತ್ರ ಹೊಲ್ದಿದ್ದಾರೆ, ಸಕ್ಕತ್ತಾಗಿದೆ. ಇದು ಮೀಶೋದಲ್ಲಿ ತಗೊಂಡಿದ್ದು. ಇಲ್ಲೇ ಹೊಲ್ಸ್ಕೋಬೋದು, ನಂದೇನೆ ಆ ಥರ ಕೊಟ್ಟು. ಆದರೆ ನನಗೆ ಹೊಲ್ಸ್ಕೊಳ್ಳೋಕ್ಕಿಂತ ಮೀಶೋದಲ್ಲಿ ಬುಕ್ ಮಾಡಿದಾಗ್ಲೇ ಚಂದ ಅನಿಸುತ್ತೆ. ಅವ್ರು ಲೇಟಾಗಿ ಕೊಡ್ತಾರೆ, ಆ ಥರ ಎಲ್ಲ ಇರುತ್ತಲ್ಲ, ಅದರಿಂದ. ನಮ್ಮನೆಯವ್ರು ನಮ್ಮನೆಯವ್ರು ಹೊರಗಡೆ ಹೋಗಿದ್ದೆ ಒಳ್ಳೇದಾಯಿತು. ಯಾಕೆಂದರೆ ಎಷ್ಟು ಬಟ್ಟೆ ತೊಗೊಂಡಿದ್ಯೇ ಹಂಗೆ ಹಿಂಗೆ ಅಂತ ಕಿರ್ಚಾಡ್ತಾರೆ. ಆಮೇಲೆ ಈ ಟಾಪುನ ನಂಗೆ ತುಂಬಾ ಅಂದರೆ ತುಂಬಾ ಇಷ್ಟ. ಅಂದರೆ ಇಲ್ಲಿ ನೆಕ್ ಹತ್ರ ಈ ರೀತಿ ಓಪನ್ ರೀತಿ ಬಂದಿದೆ, ಅದು ನಂಗೆ ತುಂಬಾ ಇಷ್ಟ. ಇದೆಲ್ಲ ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲೇ ಈ ಥರ ಬಟ್ಟೆಗಳು ಹಾಕೋತಿದ್ದೆ. ಇವಾಗ ಏನು ಅಷ್ಟೊಂದು ಇಲ್ಲ ಈ ಥರ ಬಟ್ಟೆಗಳು, ಹೊಲ್ದಿರೋ ಬಟ್ಟೆಗಳು ಇವು. ಅಂದರೆ ಪೀಸ್ ತೊಗೊಂಡು ಹೊಲ್ದಿರ್ತಾರಲ್ಲ ಆ ಥರ. ಇವಾಗ ಎಲ್ಲದನ್ನು ಹಂಗೆ ಹೊಲಿಯೋದು. ಅಂದರೆ ಹೋದ್ಸತಿ ಇದು ಇದಾಕ್ ಇದಾಕೊಂಡಿದ್ದೆ, ಅಂದರೆ ಈ ಥರ ರೆಡಿ ಇಲ್ಲ ಪೀಸ್, ಒಂಥರ ಬಟ್ಟೆ ಪೀಸ್ ಇದೇ ಬೇರೆ ರೀತಿ, ಏನಂತ ಹೇಳ್ತಾರೆ ಗೊತ್ತಾಯ್ತಲ್ಲ ಬಿಡಿ. ಇದು ಹೊರಗಡೆ ಆಯ್ತು. ಇಲ್ಲಿ ನೋಡೋಕ್ಕೆ ನಾನು ತೊಗೊಂಡಿರೋ ಬಟ್ಟೆಗಳೆಲ್ಲ ಚೆನ್ನಾಗಿಲ್ಲ ಅಂತ ಅನಿಸ್ಬೋದು ನಿಮಗೆ. ಅಂದರೆ ನಾನು ಹಾಕೊಂಡಾಗ ಊರಿಗೆ ಹೋದಾಗ ಹಾಕೊಳ್ತೀನಲ್ಲ ಬಟ್ಟೆಗಳು, ಆವಾಗ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಹೆಣ್ಮಕ್ಳಿಗೆ ಎಷ್ಟೇ ಬಟ್ಟೆ ಇರಲಿ, ಬಟ್ಟೆ ಬೇಕು ಬೇಕು, ಯಾರು ಹಾಕೊಂಡಿರೋದು ನೋಡಿ ಅಯ್ಯೋ ಚೆನ್ನಾಯ್ತಲ್ಲ, ಎಷ್ಟು ಚೆನ್ನಾಯ್ತಲ್ಲ ಅಂತ ಅನಿಸ್ತಾನೆ ಇರುತ್ತಲ್ಲ. ನನಗೂ ಹಂಗೇನೆ, ಯಾರ್ಯಾರ ಯೂಟ್ಯೂಬರಲ್ಲಿ ನೋಡ್ತೀನಲ್ಲ, ಅವ್ರ ಬಟ್ಟೆ ಎಷ್ಟು ಚೆನ್ನಾಗೈತೆ, ಅವ್ರಿಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಅಂತ. ಸತಿ ಊರಿಗೆ ಹೋದಾಗ ತಗೊಂಡಿದ್ದೆ ಗೌರಿ ಹಬ್ಬಕ್ಕೆ ಅಂತ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬಟ್ಟೆ ಕ್ವಾಲಿಟಿ ಎಲ್ಲ. ಅಂದರೆ ಇದು ನಾನು ಮೀಶೋದಲ್ಲೇ ತೊಗೊಂಡಿದ್ದು, ಆದರೆ ಇದಕ್ಕೆ ಪ್ಯಾಂಟು ವೇಲ್ ಏನು ಬರಲೇ ಇಲ್ಲ. ಕಡಿಮೆ ರೇಟಿಗೆ ತೊಗೊಬಿಟ್ಟಿದೆ ಅನ್ಸುತ್ತೆ, ಅದಕ್ಕೆ ಅದ್ರ ಜೊತೆಗೆ ಬಂದಿಲ್ಲ. ಬರೀ ಟಾಪ್ ಮಾತ್ರ ಬಂದಿತ್ತು. ಅದು ತುಂಬ ನಾನು ಜಾಸ್ತಿ ದುಡ್ಡು ಕೊಟ್ಟು ನಾವು ಬಟ್ಟೆ ಬುಕ್ ಮಾಡಿದ್ರೆ ಅದನ್ನು ಎಲ್ ಸೈಜ್ ಮಾಡಿದ್ರೂ ಆಗುತ್ತೆ. ಅದೇ ಕಡಿಮೆ ರೇಟಿಗೆ ತೊಗೊಂಡ್ರೆ ಅದನ್ನು ಡಬಲ್ ಎಕ್ಸ್ ಎಲ್ ಎಕ್ಸ್ L ಮಾಡ್ಕೋಬೇಕಾಗುತ್ತೆ, ಹಂಗೆ ಕೊಡ್ತಾರೆ. ತುಂಬಾ ನಾನು ಡಬಲ್ ಎಕ್ಸ್ ಎಲ್ ಏನೋ ಮಾಡಿದ್ದು, ತಡೀರಿ ನೋಡ್ತೀನಿ, ಕೊಟ್ಟಿರ್ತಾರಲ್ಲ. ಹ್ಞೂ ಡಬಲ್ ಎಕ್ಸ್ ಎಲ್ ಮಾಡಿರೋದು. ಇದು ಒಳ್ಳೆ ತ್ರಿಬಲ್ ಎಕ್ಸ್ ಎಲ್ಗಿಂತ ದೊಡ್ಡದಾಗಿತ್ತು, ತುಂಬ ದೊಡ್ಡದಾಗಿತ್ತು. ಇದನ್ನ ಸ್ಟಿಚ್ ಮಾಡಿಸಿ ನಾನು ಊರಲ್ಲಿ ಹಾಕೊಂಡು ಹೋಗೋದು, ಆದರೂ ದೊಗ್ಲೆ ದೊಗ್ಲೆನೇ ಇತ್ತು ನನಗೆ ಫುಲ್ಲು. ಅದಕ್ಕೆ ಕಡಿಮೆ ದುಡ್ಡು ಕೊಟ್ಟಾಗ ಒಂಚೂರು ದೊಡ್ಡದೇ ಮಾಡಿದ್ರೆ ಏನಾಗಲ್ಲ, ಜಾಸ್ತಿ ದುಡ್ಡು ಕೊಟ್ಟಾಗ ಒಂದು ಎಕ್ಸ್ ಎಲ್ಲೇ ಸಾಕಾಗುತ್ತೆ ನನಗೆ. ಆ ರೀತಿ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಬರೋಕ್ಕಿಂತ ಮೊದಲೇ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟು. ಇದು ಇಲ್ಲೇ ಶಾಗಿ ಲೆಗಿನ್ಸ್ ಪ್ಯಾಂಟು, ನನಗೆ ಬ್ಲ್ಯಾಕ್ ಕಲರು ತುಂಬ ಬೇಕಾಗುತ್ತೆ ಲೆಗಿನ್ಸ್ ಪ್ಯಾಂಟ್ಗಳು, ಅದಕ್ಕೋಸ್ಕರ.
ಆಮೇಲೆ ಒಂದು ನೈಟ್ ವೇರ್ ತೊಗೊಂಡಿದ್ದೀನಿ, ನೈಟಿ. ಇದೇ ರೀತಿದು ಬ್ಲ್ಯಾಕ್ ಕಲರ್ ಹಾಕೊಂಡಿದ್ದೆ. ಅವಾಗ ಯಾರೋ ಒಬ್ಬರು ಚೆನ್ನಾಗಿದೆ ಲಿಂಕ್ ಕೊಡಿ ಅಂತ ಕೇಳಿದರು. ಅದೇ ರೀತಿ ಇನ್ನೊಂದು ಕ ಇನ್ನೊಂದು ಸಿಮೆಂಟ್ ಕಲರ್ ಬುಕ್ ಮಾಡ್ಕೊಂಡಿದ್ದೆ. ಚೆನ್ನಾಗಿದೆಯಲ್ಲ ಇದು, ಚೆನ್ನಾಗಿ ಕಾಣಿಸುತ್ತೇನೋ. ಆದರೆ ಎಲ್ಲ ಡ್ರೆಸ್ ಹಾಕ್ಕೊಂಡೇ ಇರೋಕ್ಕಾಗಲ್ಲ ಎಲ್ಲ ಟೈಮಲ್ಲೂ ಅಲ್ವಾ, ಅದಕ್ಕೋಸ್ಕರ ಇದೊಂದು ತೊಗೊಂಡಿದ್ದೀನಿ. ಆಮೇಲೆ ಹಳ್ಳಿಗೆ ಏನಕ್ಕೆ ಈ ಥರದ್ದೆಲ್ಲ ತೊಗೊಂಡಿದ್ದೀರಾ Ganavi ಅಂತ ಹೇಳ್ಬೋದು ನೀವು. ಅಂದರೆ ಏನು ಮಾಡೋದು, ಒಬ್ರೊಬ್ರಿಗೆ ಹಿಡ್ಸಲ್ಲ ನಾವು ಹಾಕೊಳ್ಳೋ ಬಟ್ಟೆ ಅಂತ ಅಂತ ಅಂದರೆ ನಾನು ನಮ್ಮನೇಲಿ ನಾನು ಆರಾಮಾಗಿರ್ಬೋದು. ಈ ಅಂದರೆ ಹೊರ್ಗಡೆ ಎಲ್ಲೂ ಹೋಗಲ್ಲ ಅಂಥ ಟೈಮಲ್ಲಿ ಹಾಕೋತೀನಿ ಅಷ್ಟೇ. ಇದೊಂದು ರೆಡ್ ಕಲರು, ರೆಡ್ ಕಲರ್ ಅಷ್ಟೊಂದು ಇಷ್ಟ ಆಗಲ್ಲ, ಆದ್ರೂ ಇದೊಂಥರ ನನಗೆ ನಟ್ಟೆಡ್ ಬಟ್ಟೆಗಳಂದರೆ ತುಂಬ ಇಷ್ಟ, ನಟ್ಟೆಡ್ ಈ ರೀತಿ ಇದ್ದರೆ. ಅದಕ್ಕೋಸ್ಕರ ಇದೊಂದು ಟಾಪ್ ತೊಗೊಂಡಿದ್ದೀನಿ. ಅಂದರೆ ಈ ಥರದ್ದು ಬ್ಲ್ಯಾಕ್ ಕಲರ್ ತೊಗೊಳ್ಳೋಣ ಅಂತ ಅಂದರೆ ನಮ್ಮ ಮನೆಯವ್ರು ಒಂದು ಒಂದ್ಸಲ ಫೋನಾಗಿ ತೋರಿಸ್ಬಿಟ್ಟಿದ್ರು ಗೈಸ್. ಅದರಿಂದ ಬ್ಲ್ಯಾಕ್ ಕಲರ್ ಹಾಕೋಬೇಡ್ದು, ಒಳ್ಳೇದಲ್ಲ, ಒಳ್ಳೆ ಕಾರ್ಯಕ್ಕಾಗಲಿ ಏನಕ್ಕಾರ ಆಗಲಿ ಬೇರೆ ಇದಕ್ಕೆ ಅದಕ್ಕೂ ಅಂತ ಜ್ಯೋತಿಷ್ಯ ನೋಡೋದು ಜಾಸ್ತಿ, ವಾಸ್ತು ಅದೆಲ್ಲ ನೋಡೋದು ಜಾಸ್ತಿ ನಮ್ಮ ಮನೆಯವರು. ಅದರಿಂದ ನನಗೂ ಬ್ಲ್ಯಾಕ್ ಕಲರ್ ತೊಗೊಳೋದು ನನಗೂ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಯಾರು ಒಬ್ಬರು ತಲೆಗೆ ಹಾಕ್ಬಿಟ್ರೆ ಸಾಕು, ಅದೇನಾಗ್ಬಿಡುತ್ತೆ ಅಂದರೆ ಬೇಡ ಬಿಡು ಅಂತ ಅನಿಸುತ್ತೆ. ಬೇಡ ಅಯ್ಯೋ ಏನಾರು ಆಗುತ್ತಾ ಅನ್ನೋ ಭಯ ಹುಟ್ಟು ಉಟ್ಕೊಬಿಡುತ್ತೆ ತಲೆಯಲ್ಲಿ. ಅದಕ್ಕೋಸ್ಕರ ರೆಡ್ ತೊಗೊಂಡೆ. ರೆಡ್ ಏನು ಇಷ್ಟ ಇರಲಿಲ್ಲ, ಬ್ಲ್ಯಾಕ್ ಚೆನ್ನಾಗಿ ಕಾಣುತ್ತೆ ನನಗೆ, ಅದಕ್ಕೋಸ್ಕರ ತೊಗೊಳ್ಳೋಣ ಅಂದರೆ ನಾನು ತುಂಬ ಬ್ಲ್ಯಾಕ್ ಐತೆ ಆಲ್ರೆಡಿ, ಅದಕ್ಕೋಸ್ಕರ ರೆಡ್ ಒಂದು ಇರಲಿ ಅಂತ ತೊಗೊಂಡೆ. ನಂದೇ ಒಂದು ಎಷ್ಟು ಜೊತೆ ಬಟ್ಟೆ ಆಯಿತು ಎಣ್ಸ್ಕೊಳ್ಳೆ ಇಲ್ವಲ್ಲ ಯಾವತ್ತು ಯಾವತ್ತಿಗೆ ಅಂತ ಅಂದ್ಬಿಟ್ಟು ಇದೊಂದು ತಗೊಂಡೆ. ಅಲ್ಲಿ ನೋಡಿದ್ದೆ ಬೇರೆ ಕಲರ್ ಗೈಸ್, ಇಲ್ಲಿ ಬಂದಿದ್ದೆ ಬೇರೆ ಕಲರ್. ಇದು ಮೇಲ್ಗಡೆ ಕಲರ್ ಇಷ್ಟ ಆಯಿತು, ಒಳಗಡೆ ಬಟ್ಟೆ ಕೊಟ್ಟಿದ್ದಾರೆ ನೋಡಿ, ಇದು ಇದಿಷ್ಟ ಆಗಲಿಲ್ಲ. ಹಾಕೊಂಡಾಗ ಅದು ಹೆಂಗೆ ಕಾಣುತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಸಿಂಪಲಾಗಿ ಒಳ್ಳೆ ಇಲ್ಲೂ ಬಫ್ ನಂಗೆ ಇಷ್ಟ. ಅವಾಗೆಲ್ಲ ನಾನು ಟ್ರಿಪ್ಗೆ ಹೋಗ್ಲಿ, ಸ್ಕೂಲ್ ಕಡೆಯಿಂದ ಕಾಲೇಜ್ ಕಡೆಯಿಂದ ಎಲ್ಲ ಅವಾಗೆಲ್ಲ ನಮ್ಮಮ್ಮ ಜೋಡಿಸ್ಕೊಡೋರು. ಆಮೇಲೆ ಊರಿಗೆ ಹೋಗೋಕೆಲ್ಲ ಜೋಡಿಸ್ಕೊಡೋರು ನಮ್ಮಮ್ಮ. ಇವಾಗ ನಾನೇ ಜೋಡಿಸ್ಕೋಬೇಕು, ನಾನೇ ಇದು ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಮದುವೆ ಆದಮೇಲೆ ಎಲ್ಲ ಇದ್ದಿದೆ ಅಲ್ವಾ. ನೋಡಿ ಇದನ್ನು ಹಾಕೊಂಡು ಟ್ರೈ ಮಾಡಿದ್ದೀನಿ. ಹೆಂಗೆ ಬಿಡು ಊರಿಗೆ ಹೋಗ್ಬೇಕಾದ್ರೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹಾಕೊಂಡು ಒಂದ್ಸರಿ ಟ್ರೈ ಮಾಡಿ ಹಂಗೆ ಬಿಸಾಕಿದ್ದೀನಿ. ಎಷ್ಟು ಅದಕ್ಕೆ ನಮ್ಮನೆಯವರು ಬಟ್ಟೆಯನ್ನು ತಗೋತೀಯ ಹಂಗೆ ಬೇಕು ಹಂಗೆ ಇಟ್ಕೋತೀಯ ಅಂತ ಬೈತಾ ಇರ್ತಾರೆ. ಅಂದರೆ ಏನು ಮಾಡೋದು ಅಂದರೆ, ಇಲ್ಲಿ ಬೆಡ್ ಇದೆಯಾ, ಮತ್ತು ಬೀರು ಬಾಗ್ಲು ತೆಗಿಬೇಕು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ಜೋಡಿಸಿ ಬಂದಿದ್ದೆಲ್ಲ ಹಂಗೆ ಜೋಡಿಸಿ ಮಡಗ್ಬಿಟ್ಟಿದ್ದೆ ಒಂದೊಂದನ್ನ, ಅದು ಹಂಗಾಗ್ಬಿಟ್ಟಿದೆ ನೋಡಿ. ಇದೊಂದು ಲಾಂಗ್ ಟಾಪು, ಅಂಬ್ರೆಲಾ ಟೈಪು, ಸಖತ್ತಾಗಿದೆ. ನನಗೆ ಫಿಟ್ಟಾಗಿ ಕುತ್ಕೊಂಡು ಚೆನ್ನಾಗಿ ಕಾಣತ್ತಿದ್ದು. ನೀವು ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಿರಲ್ಲ, ಯಾವ ಡ್ರೆಸ್ಸು ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಿರಲ್ಲ. ಒಬ್ಬರು ಮೈ ಮೇಲೆ ಹಾಕೊಂಡು ತೋರಿಸಿದ್ರೇ ಚೆನ್ನಾಗಿ ಕಾಣೋದು. ನಾನು ಊರಿಗೆ ಹೋದಾಗ ಹಾಕ್ಕೊಡ್ತೀನಲ್ಲ ಎಲ್ಲನೂ, ಆವಾಗ ನಿಮಗೆ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಏನು ಅಂತ ಕಮೆಂಟ್ ಹಾಕಿ ಅಂತ ಹೇಳ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೆ. ಅಂದರೆ ಎಲ್ಲ ಕಡಿಮೆ ರೇಟಿಗೆ ನಾನು ಎಲ್ಲ ಚೀಪ್ ರೇಟ್ಗೆ ತೊಗೊಳೋದು, ಯಾವುದನ್ನು ತುಂಬ ಹೈ ದುಡ್ಡು ಕೊಟ್ಟು ತಗೊಳ್ಳಲ್ಲ ಯಾವುದ್ರಲ್ಲೂ. ನಾನು ಏನಾದ್ರು ಮದುವೆ ಫಂಕ್ಷನ್ಗಾಗಲಿ ಅದಕ್ಕೆ ಮಾತ್ರ ತೊಗೋತೀನಿ ಅಷ್ಟೇ, ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಎಲ್ಲದಕ್ಕೂ ಐನೂರು ರೂಪಾಯಿ ಒಳಗಡೆ ಇರುತ್ತೆ, ಐನೂರು ರೂಪಾಯಿ ಮೇಲೆ ಇರಲ್ಲ ಅಷ್ಟೊಂದು. ಐನೂರು ರೂಪಾಯಿ ಲಾಸ್ಟು ಫೈವ್ ಹಂಡ್ರೆಡ್ ಜಾಸ್ತಿ ದುಡ್ಡು ಕೊಡ್ರೆ ಅದಕ್ಕೆ ವೇಲ್ ಬೇರೆ, ಪ್ಯಾಂಟ್ ಇಲ್ಲ, ಪ್ಯಾಂಟ್ ಬಂದಿಲ್ಲ, ವೇಲ್ ಇದೆ, ಅದಕ್ಕೆ ಬೇರೆ ಪ್ಯಾಂಟ್ ಸೆಟ್ ಮಾಡ್ಕೊಂಡಿದ್ದೀನಿ ನಾನೇನೆ. ಮನೇಲಿ ಇದೆಯಲ್ಲ ತುಂಬ ಪ್ಯಾಂಟ್ಗಳು, ಅದಕ್ಕೆ ಏನಕ್ಕೆ ಅಂದ್ಬಿಟ್ಟು ನಾನು ಅಂಥದ್ದೇ ಬುಕ್ ಮಾಡಿ ಇದು ಮಾಡಿದ್ದೀನಿ. ಆಮೇಲೆ ತುಂಬ ಜನ ನಾನು ನಮ್ಮನೆ ಬರ್ಡೇಗೆ ಹಾಕೊಂಡಿದ್ದು ಪ್ಯಾಂಟದಾಗಲಿ ಟಾಪುದಾಗಲಿ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ ಕೇಳ್ತಿದ್ರಿ. ಒಬ್ರೊಬ್ರಿಗೆ ಕೊಟ್ಟಿದ್ದೀನಿ ಇನ್ಸ್ಟಾಗ್ರಾಮಲ್ಲೆಲ್ಲ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕೇಳಿದ್ರೆ ಲಿಂಕ್ ಕೊಡಿ, ಪ್ಯಾಂಟದ್ದು ಟಾಪದ್ದು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದ್ಯೆ ಅಂತ ಅಂದ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ಬಂದವ್ರಿಗೆಲ್ಲರಿಗೂ ಲಿಂಕ್ ಕೊಟ್ಟಿದ್ದೀನಿ, ಆದರೆ ಯೂಟ್ಯೂಬಲ್ಲಿ ಎಲ್ಲ ಕೊಟ್ಟಿಲ್ಲ. ಇದು ಪ್ಯಾಂಟು ಜೀನ್ಸು ಅಲ್ಲ, ಒಂಥರ ಇವಾಗ ಜಗ್ಗಿನ್ಸ್ ಬರುತ್ತೆ ನೋಡಿ, ಅವಾಗೆಲ್ಲ ಬರ್ತಿತ್ತು, ಇವಾಗೇನು ಅಷ್ಟಿಲ್ಲ ಜಗಿನ್ಸು. ಲಗಿನ್ಸು ಜಗಿನ್ಸು ಬೇರೆ ಬೇರೆ, ಆಮೇಲೆ ಲಗಿನ್ಸ್ ಅನ್ಕೊಬಿಟ್ಟು ಒಬ್ರೊಬ್ರಿಗೆ ಗೊತ್ತಾಗುತ್ತೆ, ಒಬ್ರಿಗೆ ಗೊತ್ತಿರಲ್ಲ ಅನ್ಸುತ್ತೆ ಅದು, ಅದಕ್ಕೆ ನಾನು ಹೇಳಿದೆ. ಆ ಥರ ನಾನು ಒಂಥರ ಸ್ಮೂತ್ ನೈಟ್ ಪ್ಯಾಂಟ್ಗಳಿರುತ್ತೆ ನೋಡಿ, ಆ ರೀತಿ ನನಗೆ ಫಿಟ್ಟಾಗಿ ಕುತ್ಕೊಂಡು ಚೆನ್ನಾಗಿ ಕಾಣ್ತೈತಿ ಇದು ಪ್ಯಾಂಟ್, ಚೆನ್ನಾಗಿದೆ ಅದು ಪ್ಯಾಂಟ್. ಅಂದರೆ ನೈಟ್ ವೇರ್ಸ್ ಅಂತ ಅನ್ಸುತ್ತೆ ಅನ್ನಂಗೆ ಕಾಣುತ್ತೆ ಅದು. ಇದೂ ಮೀಶೋದಲ್ಲೇ ತೊಗೊಂಡಿದ್ದು. ಇದು ವೈಟ್ ಪ್ಯಾಂಟು, ಇದು ಪ್ಲಾಜೋ ಪ್ಯಾಂಟ್ ಥರ ಬಂದಿದೆ. ಪ್ಲಾಜೋ ಪ್ಯಾಂಟು ಕಟ್ಟಕ್ಕೆ ಟೈಟ್ ಕೊಟ್ಟಿದ್ದಾರೆ. ಮತ್ತೇ ಟಾಪ್ ಇದನ್ನ ಹಾಕೊಂಡೇ ನೋಡಿಲ್ಲ ಬಿಡಿ ನಾನು. ಮೀಶೋಯಿಂದ ಬಂದು ಹೆಂಗಿದೆ ಹಂಗೆ ಮಡಗಿದ್ದೀನಿ ಸುಮ್ಮನೆ. ಚೆನ್ನಾಗಿದೆಯಲ್ಲ, ಮಕ್ಕಳನ್ನ ಇಟ್ಕೊಂಡು ಗ್ರ್ಯಾಂಡಾಗಿರೋ ಬಟ್ಟೆಗಳು ಹಾಕೊಳಕ್ಕಾಗಲ್ಲ ಯಾವತ್ತೂ. ಈ ಥರ ಸ್ಮೂತಾಗಿರೋದು ಈ ಅಂಥದ್ದೇ ಹಾಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿದ್ದಾಗ ಈ ವೈಟ್ ಕಲರ್ ಅಷ್ಟೇ, ನಾನು ಪ್ರತಿಯೊಂದು ಇದರಲ್ಲೂ ನೋಡಿ ನಾನು ವೈಟ್ ಕಲರ್ ಯೂಸೇ ಮಾಡಿಲ್ಲ ಬಟ್ಟೆನ ಯಾವಾಗ್ಲೂ. ಈ ಮಕ್ಳು ಆದಾಗಿಂದ ನಾನು ನಾನು ವೀಡಿಯೋ ಶುರು ಮಾಡ್ದಾಗಿಂದ ನನ್ನ ಮಕ್ಕಳಿದ್ದಾರೆ, ಅದಕ್ಕೆ ಫಸ್ಟ್ ದಿವ ಹುಟ್ಟಿದ್ರಲ್ಲ, ಅದ್ರ ಅದರಿಂದ ನಾನು ವೈಟ್ ಯೂಸೇ ಮಾಡಲ್ಲ. ಅವರು ತಿನ್ನಬೇಕಾರೆ ಎಲ್ಲ ಬಟ್ಟೆ ನಮ್ಮ ಬಟ್ಟೆಗೆ ಓಡ್ಸೋಕೆ ಹೋಗೋದು ಆ ಥರ ಎಲ್ಲ ಮಾಡ್ತಾರೆ, ಗೊತ್ತಾಗಲ್ಲ. ನನ್ನ ಮಗ ನೋಡಿ ಆಗಲೇ ಮಿಕ್ಸರ್ ಇಟ್ಕೊಂಡು ಬಂದಿದ್ದಾನೆ. ಆ ರೀತಿ ಎಲ್ಲ ಮಾಡ್ತಾರಲ್ವ, ಅದಕ್ಕೋಸ್ಕರ ನಾನು ತಗೊಳಕ್ಕೆ ಹೋಗಲ್ಲ ವೈಟ್ ಕಲರ್. ಆದರೂ ಇದೊಂದು ಪ್ಯಾಂಟ್ ಬಂದ್ಬಿಟ್ಟಿದೆ, ಇದನ್ನು ಹುಷಾರಾಗಿ ನೋಡ್ಕೋಬೇಕು. ನಂಗೆ ಅದೇ ನನ್ನ ಬಟ್ಟೆ ಕ್ಲೀನಾಗಿರ್ಬೇಕು ನನಗೆ, ಇಲ್ಲಾಂದ್ರೆ ನಂಗೆ ಹಾಳಾದ್ರೆ ಒಂದು ಅಂದರೆ ಬಟ್ಟೆ ಅಂದರೆ ಒಂಚೂರು ಕಲೆ ಆಗಿದ್ರೆ ಇಷ್ಟ ಆಗಲ್ಲ. ಆಮೇಲೆ ಇದೊಂದು ಫ್ರಾಕ್ ತಗೊಂಡಿದ್ದೀನಿ ಗೈಸ್ ಊರಿಗೆ, ಗಣೇಶ ಬಿಡ್ತಾರಂತೆ, ಅದಕ್ಕೋಸ್ಕರ ಅವತ್ತು ಹಾಕೊಳ್ಳೋಣ ಅಂತ ಫ್ರಾಕ್ ತೊಗೊಂಡಿದ್ದೀನಿ. ಇದನ್ನು ಸಕ್ಕತ್ತಾಗಿದೆ, ನಾನು ಹಾಕೊಂಡು ನೋಡಿದ್ರೆ ಚೆನ್ನಾಗಿ ಕಾಣ್ತಿತ್ತು.
ಇದನ್ನು ಏನು ಮಾಡೋಣ ಹಾಕೊಳ್ಳೋಣ ಅಂತ ಇದ್ದೀನಿ. ನಮ್ಮ ಮನೆಯವರು ಬೇಡ ಡ್ರೆಸ್ ಹಾಕೋ, ಗಣೇಶ ಬಿಡೋಕ್ಕೆಲ್ಲ ಫ್ರಾಕ್ ಹಾಕೋತಾರ ಅಂತ ಬೈದಿದ್ದಾರೆ. ನೋಡೋಣ, ಅವ್ರೇನು ಇಲ್ಲ ಇಲ್ಲ ಹಾಕೊಳ್ಳೋಕೆ ಏನೂ ಇಲ್ಲ, ಊರ ಕಡೆ ಬೇಡ ಅಂತ ಹೇಳಿದ್ರು. ನೋಡೋಣ, ಹಂಗಾದ್ರೂ ಮಡಿಕೊಂಡಿದ್ದೀನಿ. ರೆಡ್ ಕಲರ್ ಡ್ರೆಸ್ ತೋರಿಸಿದ್ನಲ್ಲ, ಅದಕ್ಕೆ ವೇಲ್ ಬಂದಿರೋದು ಇದು. ಅರೆ ಪ್ಯಾಂಟ್ ಇಲ್ಲ ಅದಕ್ಕೆ, ಅಂದರೆ ಲೆಗಿನ್ಸ್ ಪ್ಯಾಂಟ್ ನಾನು ಯೂಸ್ ಮಾಡೋದು ತುಂಬಾ, ಅದರಿಂದ ಅದೇನೇ ಮಡಿಕೋತೀನಿ. ಏನಿಲ್ಲ, ಬ್ಯಾಗ್ ಒಳಗೆ ಹಿಂಗೆ ಹಾಕೊಂಡು ಮಡಿಕೊಡ್ತೀನಿ ಅಷ್ಟೇ, ಅದು ಇದು ಅಂತ ಏನಿಲ್ಲ. ಇದೆಲ್ಲ ಲೆಗಿನ್ಸ್ ಪ್ಯಾಂಟ್ಗಳು ಎಕ್ಸ್ಟ್ರಾ ಮಡಿಕೋತೀನಿ. ಅಂದರೆ ಬಟ್ಟೆ ಒಳಗಡೆ ಇದು ಮಾಡ್ಕೊಬಿಟ್ರೆ ಇದಾಗ್ಬಿಡುತ್ತೆ. ಆಮೇಲೆ ಒಂದು ಟವಲ್ ಇರಲೇಬೇಕು ನನಗೆ, ನಂದು ಎಕ್ಸ್ಟ್ರಾ ಟವಲು ಎಲ್ಲರಿಗೂ ಇರಲೇಬೇಕು. ಅಂದರೆ ಊರ ಕಡೆ ಹೋದಾಗ ಒಂದು ಎಕ್ಸ್ಟ್ರಾ ಮಡಿಕೊಳ್ಳೇಬೇಕು, ಒಂದು ಟವಲ್ ಮಡಿಕೋತೀನಿ. ಅದ್ರ ಇಷ್ಟು. ಆಮೇಲಿಂದ ಅಲ್ಲಿ ಇಲ್ಲಿ ಸೆಕೆ ತುಂಬಾ, ಅಲ್ಲಿ ಚಳಿ ಆಗ್ತಾ ಇರುತ್ತಂತೆ, ಅದಕ್ಕೋಸ್ಕರ ಕ್ರಾಫ್ಟ್ ಮಾಡಿಕೊಂಡಿರ್ತೀನಿ ಒಂದು. ಆಮೇಲೆ ಜೋಡಿಸ್ಕೊಳ್ಳೋಣ ಇದನ್ನು ಎಷ್ಟು. ಆಮೇಲೆ ಮತ್ತೆ ನಮ್ಮ ಮನೆಯವ್ರದ್ದು ಬೇರೆ ಮಾಡ್ಕೋಬೇಕು, ಜೋಡಿಸ್ಕೋಬೇಕು ಬಟ್ಟೆನ. ಅವ್ರು ಟೀ ಶರ್ಟ್ ಅಂತೆ ಅದಂತೆ ಇದಂತೆ ಅಂದ್ಬಿಟ್ಟು. ಆಮೇಲೆ ನಾನು ಮೇಕಪ್ ಐಟಮ್ಸ್ ಅಂದರೆ ನಾನು ಜಾಸ್ತಿ ಮೇಕಪ್ ಏನು ಅಷ್ಟೊಂದು ಹಾಕ್ಕೊಳ್ಳಲ್ಲ, ಅಂದರೆ ರೆಡಿ ಆಗೋಕ್ಕೆಲ್ಲ. ಅಂದರೆ ಗಣೇಶ ಹಬ್ಬ ಎಲ್ಲ ಇರುತ್ತೆ, ನಾವು ದಸರಲ್ಲೇ ತುಂಬ ದಿನ ಅಲ್ಲಿ ಉಳ್ಕೊಳ್ಳೋದು, ಅದರಿಂದ ಈ ಥರದ್ದೆಲ್ಲ ತಗೊಂಡೋಗ್ತೀನಿ ಅಷ್ಟೇನೆ. ಇಲ್ಲಾಂದರೆ ದಸರಾ ಏನು ಹಿಂಗೆ ಹೋಗ್ಬಿಟ್ಟು ಬರೋ ಒಂದು ವಾರ ಎರಡು ವಾರ ಏನೋ ಇರ್ತೀವಿ ಅಲ್ಲೇನೆ, ಎರಡು ವಾರ ಅಲ್ಲ ಒಂದೂವರೆ ವಾರ ಇರ್ತೀವಿ. ಅದರಿಂದ ನಾನು ನಮ್ಮನೆಯವ್ರಿಗೆ ನೆನ್ನೆ ಹೋಗಿದ್ರು ಡಿಮೋಟ್ಗೆ, ಅದಕ್ಕೆ ನಾನು ನಮ್ಮ ಮಕ್ಳಿಗೆ ನಾನು ಹಾಕೋದು ಹಿಮಾಲಯ, ಆದರೆ ಇವರು ಜಾನ್ಸನ್ ತಂದಿದ್ದಾರೆ. ಜಾನ್ಸನ್ ನಮ್ಮ ಖುಷಿಗೆ ಹುಟ್ಟಿದಾಗ ಹಾಕ್ದಾಗ ಫುಲ್ಲು ಮುಖದಲ್ಲೆಲ್ಲ ಗುಳ್ಳೆ ಗುಳ್ಳೆ ಆಗಿಬಿಟ್ಟಿತ್ತು. ಅದರಿಂದ ನಾನು ಏನು ಮಾಡಿದ್ದೀನಿ ಅಂದರೆ ಹಾಕ್ತಿರ್ಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದೆ. ನಮ್ಮ ಅವಾಗೆಲ್ಲ ಹಾಕ್ತಿದ್ರು, ಇದೆಲ್ಲ ನಾವು ಯೂಸ್ ಮಾಡಿದ್ದೀವಿ ಅವಾಗಲಿಂದ, ನಮ್ಮಮ್ಮ ಎಲ್ಲ ಹಾಕೋರು ನಮಗೆಲ್ಲ. ಆದ್ರೂ ಇದು ಹಿಮಾಲಯ ತಂದಿದ್ದಾರೆ ಪೌಡ್ರನ್ನ, ಇದನ್ನು ಜಾನ್ಸನ್ ತಂದಿದ್ದಾರೆ. ಏನು ಹೇಳೋದು. ಆಮೇಲೆ ಸ್ಟಿಕ್ಕರ್ಸ್ಗಳು, ಸ್ಟಿಕ್ಕರ್ ಹಾಕೊಳ್ಳಲ್ಲ, ಐನಲ್ಲರೇ ಹಾಕೊಳ್ಳೋದು. ತುಂಬ ಜನ ಹೇಳ್ಬೋದು ಬ್ಲ್ಯಾಕ್ ಹಾಕೋಬಾರ್ದು ಅಂತ, ಅದೇ ಅಭ್ಯಾಸ ಆಗ್ಬಿಟ್ಟಿದೆ, ಅದೇ ಬೇಗ ಹಾಕೋಬೇಕು ಅಂತ ಅನ್ಸುತ್ತೆ. ಚೆನ್ನಾಗಿ ಕಾಣಲ್ಲ ಒಬ್ರೊಬ್ರಿಗೆ ಸ್ಟಿಕ್ಕರ್ಸ್ಗಳು, ಸಣ್ಣದು ಪುಟಾಣಿದು ಹಾಕೋತೀನಿ ಆದ್ರೂ. ಈ ಮೇಕಪ್ ಐಟಮ್ಸ್ ಅಂತ ಅಂದರೆ I shadows ಇರುತ್ತಲ್ಲ ಅದೊಂದು ಅಷ್ಟೇ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ ಅದು. ಆಮೇಲಿಂದ ಲ್ಯಾಕ್ಮಿ ಕ್ರೀಮ್, ಎರಡು ಐನಲ್ಲರ್ ಇರಲೇಬೇಕು, ಒಂದು ಕಾಣ್ತಿಲ್ಲ ಅಂದ್ರೆ ಒಂದು ಇರಬೇಕು ಅಂತ ಅಂದ್ಬಿಟ್ಟು ನನಗೊಂದು. ಒಂದು ಹಿಮಾಲಯ ಕಾಜಲ್ಲು, ಲಿಪ್ಟಿಕ್ ಒಂದು ಅಂತ ಅಲ್ಲ, ಒಂದು ನಾಲ್ಕು ತೊಗೊಂಡೋಗಿರ್ತೀನಿ ಲಿಪ್ಟಿಕ್ಕನ್ನೇ ನಾನು.
ನೋಡಿ ಇಲ್ಲಿದೆ ಲಿಪ್ ಬಮ್ಮು, ಎರಡು ಲಿಪ್ಸ್ಟಿಕ್ಕು. ನಮ್ಮನೇಲಿ ವಾಚು ಸತಿ ನಾನು ಗೌರಿ ಹಬ್ಬಕ್ಕೆ ಹೋದಾಗ ಮರ್ತ್ಕೊಂಡು ಹೋಗ್ಬಿಟ್ಟಿದ್ದೆ, ಅದಕ್ಕೆ ಬೈತಾ ಇದ್ರು, ನಾನು ವಾಚೇ ತೆಗ್ದಿಟ್ಕೊಂಡಿಲ್ಲ, ಈ ಗಂಡು ನಿಂಗ ನೋಡ್ಕೊಳ್ಳೋದು ಅಂತ. ಅದು ಬಸ್ಸಲ್ಲಿ ಗೈಸ್. ಅದಕ್ಕೋಸ್ಕರ ಈ ಸತಿ ಫಸ್ಟ್ ಏನೆಯ ನನ್ನ ಪೌಚಲ್ಲೇ ಮಡಿಕೊಬಿಟ್ಟಿದ್ದೀನಿ ವಾಚ. ಆಮೇಲಿಂದ ನನಗೆ ಬಳೆ ಅಂದರೆ ರೆಡ್ ಕಲರು ಆ ಥರದ ಕಲರ್ ಕಲರ್ ಡಿಸೈನ್ ಹಾಕೋತಾರಲ್ಲ ಅದಿಷ್ಟ ಆಗಲ್ಲ. ಬ್ಲ್ಯಾಕ್ ಕಲರ್ ಬಳೆ ಹಾಕೋಬಿಟ್ಟು ಅದಕ್ಕೆ ಮುಂದೆ ಈ ಥರದ್ದು ಹಾಕೊಳ್ಳೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮನೆಯವ್ರು ಕೊಟ್ಟು ಕಳಿಸ್ಬೇಕು ಇವಾಗ ಬಳೆ ತರಕ್ಕೆ. ಎಲ್ಲ ನಾನೇ ಸ್ಟೋರ್ಗೆ ಹೋಗ್ಬೇಕು ಅಂತ ಇದ್ದೆ, ನಮ್ಮನೆಯವ್ರು ಬೇಡ ಅಂದರು, ಬೇಡ. ಅದಕ್ಕೋಸ್ಕರ ಒಂದು ಮಿರರ್ ಮಾಡಿಕೊಂಡಿರ್ತೀನಿ. ಅದು ಕ್ಲೀನಾಗಿಲ್ಲ, ನಮ್ಮ ಮಕ್ಕಳು ಅದು ಇದು ಮಾಡಿ ಮಾಡಿ ಹಾಳು ಮಾಡಿಬಿಟ್ಟಿದ್ದಾರೆ ಗೈಸ್, ಮುಟ್ಟಿ ಮುಟ್ಟಿ ಮುಟ್ಟಿ. ಒಂದು ಮಿರರ್ ಮಾಡಿಕೊಂಡಿರ್ತೀನಿ. ಇದು ಮೀಶೋದಲ್ಲೇ ತೊಗೊಂಡಿದ್ದು ನಾನು. ಈ ಪೌಚ್ ಕೂಡ ಮೀಶೋದಲ್ಲಿ ತೊಗೊಂಡಿದ್ದು. ಇದರಲ್ಲೆಲ್ಲ ಜೋಡಿಸ್ ಮಾಡಿಕೋತೀನಿ ಇವಾಗ. ನೋಡಿ ಲಿಪ್ಸ್ಟಿಕ್ ಎಷ್ಟೊಂದಿದೆ, ಅದು ಒಂದೊಂದು ನಮ್ಮ ಮಕ್ಕಳು ಎಳ್ದು ಎಳ್ದು ಹಾಳು ಮಾಡಿಬಿಟ್ಟಿದ್ರು ಎರಡೇನು. ಇವಾಗ ಒಂದು ಯೂಸ್ ಮಾಡಿದೆ, ಹಾಕೋಬೇಕು ಇವಾಗ ವೀಡಿಯೋ ಮಾಡ್ಬೇಕಾದ್ರೆ ಒಂದು ಯೂಸ್ ಮಾಡಿದೆ ಆಗಲೇ ನೋಡಿ ಲೈಟಾಗಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹೈಯಾಗಿ ಹಾಕೊಳ್ಳಲ್ಲ. ಎರಡು ಇಯರಿಂಗ್ಸ್ ಮಾಡಿಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಇಯರಿಂಗ್ಸ್, ನನಗಿಷ್ಟ ಆಯಿತು ತುಂಬ. ಈ ಥರ ತುಂಬ ಇಯರಿಂಗ್ಸ್ ಐತೆ, ಜುಮ್ಕಾ ಅದೆಲ್ಲ. ಯಾವಾಗಾರ ತೋರಿಸ್ತೀನಿ ನಿಮಗೆ ಯಾವ ಯಾವ ರೀತಿ ಇದೆ ನನ್ನ ಹತ್ರ ಅಂತ. ಎಲ್ಲ ಊರ್ಗೋ ಊರ್ಗೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಎತ್ತು ಮಾಡಿಕೊಳ್ಳೋಕ್ಕಿಂತ ಇವಾಗಲೇ ಎಲ್ಲ ಎತ್ತು ಮಾಡಿಕೊಡೋಣ ಅಂತ ಎಲ್ಲ ಎತ್ತು ಮಾಡಿಕೊಂಡಿದ್ದೀನಿ. ಇನ್ನೇನು ಮಾಡೋದು, ಇದೇ ಸೋಪ್ ಯೂಸ್ ಮಾಡ್ತೀನಿ ಇವಾಗ. ನೋಡೋಣ, ದೊಡ್ಡವರಾಗಿದ್ದಾರಲ್ಲ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಮ್ಮನೆಯವ್ರು ನೋಡಿ ನನ್ನ ಒಬ್ಳಿಗೆ ವೀಡಿಯೋ ಮಾಡೋಕೆ ಬಿಟ್ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಮತ್ತು ನನ್ನ ಮಕ್ಳಿಗೆ ಯಾವ ಕಲೆಕ್ಷನ್ ತೊಗೊಂಡಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಅಂದರೆ ಮಕ್ಕಳು ಹೋದಾಗ ಹೆಂಗೆ ಮಕ್ಕಳು ಅವಳು ಗಿಜ ಬಿಜಿ ಗಿಜ ಬಿಜಿ ಅಂತ ಇರ್ತಾರೆ, ಅದು ನನ್ನ ಮಕ್ಕಳಂತೂ ಎವ್ವಿ ಅಂತಾರೆ ಗೈಸ್. ಅಂಥದ್ರಲ್ಲಿ ಯಾಕೆ ಯಾವ ಥರ ಬಟ್ಟೆ ಬೇಕು ಅಂತ ತೊಗೊಂಡಿದ್ದೀನಿ, ಅವ್ರಿಗೂ ಬಟ್ಟೆ ತೊಗೊಂಡಿದ್ದೀನಿ ಮೀಶೋದಲ್ಲೇ, ಚೆನ್ನಾಗಿದೆ. ಅದನ್ನು ನೋಡಬೇಕು ಅಂದರೆ ನೀವು ಮತ್ತೆ ಇನ್ನೊಂದು ವೀಡಿಯೋ ವರಿ ಸಾರಿ ಇನ್ನೊಂದು ವೀಡಿಯೋ ಬರೋವರೆಗೂ ಕಾಯಬೇಕು. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಗೈಸ್. ಬಟ್ಟೆ ಜೋಡಿಸ್ಕೊಂಡು ತೋರಿಸಿದ್ನಲ್ಲ ನಿಮಗೆ, ಇಷ್ಟೇ ನಾನು ಜೋಡಿಸ್ಕೊಳ್ಳೋದು. ಇದು ಮೇಕಪ್ ಮೇಕಪ್ ಐಟಮ್ಸು, ನನ್ನ ಬಟ್ಟೆಗಳು ಮಾತ್ರ, ನಮ್ಮನೆಯವ್ರದ್ದು ಮಕ್ಕಳದ್ದು ಬೇರೆ ತೋರಿಸ್ತೀನಿ ನಿಮಗೆ. ಇದು ಫುಲ್ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಆಮೇಲೆ ನಾನು ಇದರಲ್ಲೇ ಎಲ್ಲ ತೋರ್ಸೋಕೆ ಹೋದರೆ. ಆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಬೇರೆಯವ್ರಿಗೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಆ ಚಾನಲ್ಗೆ ಎಷ್ಟು ಸಪೋರ್ಟ್ ಮಾಡಿದ್ದೀರಾ ಈ ಚಾನಲ್ಗೂ ಅಷ್ಟೇ ಸಪೋರ್ಟ್ ಮಾಡಿ. ಇಷ್ಟೇ ಕೇಳ್ಕೊಳ್ತಾ. ಆಮೇಲಿಂದ ಇದೊಂದು ತೊಗೊಂಡಿದ್ದೀನಿ ಫೇಸ್ ಪ್ಯಾಕು. ಊರಿಗೆ ಹೋಗ್ಬೇಕು ಅಂದರೆ ಇದೆಲ್ಲ ಹಾಕೊಂಡು ಇದು ಮಾಡ್ಕೊಂಡೇ ಹೋಗೋದು ಇದು. ಆಮೇಲೆ ಇದು ಇದೂ ಅಷ್ಟೇ ಮೀಶೋದಲ್ಲೇ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ನನಗೆ.
Bye bye guys. Madhu Madhu ಒಂದ್ ವಿಡಿಯೋ ಆಯ್ತು, ಪಾರ್ಟ್ ಟೂ ಬೇರೆ ಐತಲ್ಲ. ಹ್ಮ್ ಇದೆಷ್ಟಾಯ್ತು ಲೆಂತಿ ನೋಡ್ಬೇಕು.
ಏನ್ ಪಾಟು? ಹದಿನೇಳು ನಿಮಿಷ ಆಗುತ್ತೆ ಒಂದು.
ಹ್ಮ್ ಇವಾಗ ಮಕ್ಕಳು
ನಾನು ಜೋಡಿಸ್ಕೊಡ್ತೀನಿ ನಿನಗೆ, ನೀನು ಒಪ್ಪತ್ತೀಯಾ?
ಆಫರ್ ಇತ್ತಲ್ಲ ಅದ್ರ ಆ ವೆರೈಟಿ ಇದು.
ನಡೀತೀವಲ್ಲ ಆಟೋವನ್ನು.
ಹುಡ್ರು ಏನ್ ಮಾತಾಡ್ತಿದ್ದೆ ಅನ್ನೋದೇ ಮರ್ತ್ಕೊಂಡೆ. ಇದು ಒಂಥರ ಆ, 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 ಆ.